ನಮಸ್ತಸ್ಮೈ ಗಣೇಶಾಯ. ಸರ್ವವಿಘ್ನ ವಿನಾಶಿನೇ ಕಾರ್ಯಾರಂಭೇಷು ಸರ್ವೇಷು ಪೂಜಿತೋ ಯಃ ಸುರೈರಪಿ. ಧ್ಯಾನಮೂಲಂ ಗುರೋ ಪೂಜಾ ಮಂತ್ರಮೂಲಂ ಗುರೋ ಪದಂ ಮೂಲಂ ನಾಸ್ತಿ ಗುರೋ ಕಿಂಚಿತ್ ತಸ್ಮೈ ಶ್ರೀ ಗುರವೇ ನಮಃ. ಮೂಕಂ ಕರೋತಿ ವಾಚಾಲಂ ಪಂಗುಂ ಲಂಘಯತೆ ಗಿರಿಂ. ಯತ್ಕೃಪಾ ತಮಹಂ ವಂದೇ ಪರಮಾನಂದ ಮಾಧವಂ. ನಾಲಿಗೆಯು ನಾಸಿಕವು ನಯನ ಕಪಾಲ ಪದಪಾಣಿಗಳು ತನುವಿನ ಮೂಲ ಕರ್ತುವಿನಲ್ಲಿ ಪರಿಚಾರಕರು ತಾವಾಗಿ. ಲೀಲೆಯಿಂದಿರುತ್ತಿರ್ದು ಕಡೆಯಲಿ ಕಾಲ ತೀರಿದ ಬಳಿಕಲದರನುಕೂಲ ನಿನ್ನೊಳಗಹುದು. ರಕ್ಷಿಸು ರಕ್ಷಿಸು ನಮ್ಮನು ಅನವರತ. ಸತ್ತವರಿಗಳಲೇಕೆ ತನ್ನನು ಹೊತ್ತವರು ಪೆತ್ತವರುಗಳು ತಾ ಸತ್ತು ಹೋಗುವರಲ್ಲದೆ ಉಳಿವರೇ ಮರುಗಲೇಕಿನ್ನು. ಮೃತ್ಯು ಬೆನ್ನಿನುಳಿಹುದು ತಾವಿನ್ನತ್ತು ಮಾಡುವುದೇನು ಪೂರ್ವದ ತೆತ್ತಿಗನು ನೀನೀಗ ರಕ್ಷಿಸು ನಮ್ಮನು ಅನವರತ.
ಮಣ್ಣು ಮಣ್ಣಿನೊಳುದಿಸಲದರಲಿ ಮಣ್ಣು ಗೊಂಬೆಗಳಾಗಿ ರಂಜಿಸಿ, ಮಣ್ಣಿನ ಹಾರದಲ್ಲಿ ಜೀವವ ಹೊರೆದು ಉಪಚರಿಸಿ, ಮಣ್ಣಿನಲ್ಲಿ ಬಂಧಿಸಿದ ದೇಹವ ಮಣ್ಣುಗೂಡಿಸಬೇಡ, ಜ್ಞಾನದ ಕಣ್ಣ ದೃಷ್ಟಿಯ ನಿಟ್ಟು ರಕ್ಷಿಸು ನಮ್ಮನು ಅನವರತ. ಬೀಯವಾಗುವ ತನುವಿನಲಿ ನಿರ್ದಾಯಕನು ನೀನಿರ್ತು, ಅತಿ ಹಿರಿದಾಯ ಸಂಬಡಿಸುವರೆ ನೀನನುಕೂಲವಾಗಿರ್ತು. ತಾಯ ನಗಲಿದ ಶಿಶುವಿನಂದದಿ ಬಾಯಿ ಬಿಡುವಂತಾಯ್ತೆ, ಚಿಂತಾದಾಯಕನೇ ಬಿಡಬೇಡ ರಕ್ಷಿಸು ನಮ್ಮನು ಅನವರತ. ಮೊದಲು ಜನನವನರಿಯೇ ಮರಣದ ಹದನ ಕಡೆಯಲಿ ತಿಳಿಯೇ, ನಾ ಮಧ್ಯದಲ್ಲಿ ನೆರೆನಾ ನಿಪುಣನೆಂಬುದು ಬಳಿಕ ನಗೆಗೇಡು. ಮೊದಲು ಕಡೆ ಮಧ್ಯಗಳ ಬಲ್ಲವ ಮದನ ಜನಕನು ನೀನು, ನಿನ್ನಯ ಪದಯುಗವ ಬಯಸುವೆನು ರಕ್ಷಿಸು ನಮ್ಮನು ಅನವರತ. ಸಾರವಿಲ್ಲದ ದೇಹವಿದು ನಿಸ್ಸಾರವಾಗಿಹ ತನುವಿನಲಿ ಸಂಚಾರಿಯ ನೀನಿರ್ತು, ಕಡೆಯಲಿ ತೊಲಗಿ ಹೋಗುತ್ತಲೀ. ದೂರ ತಪ್ಪಿಸಿಕೊಂಡು ಬರೀ ಅಪದೂರ ಹೊರಿಸಿದ ಜೀವನಲಿ ಇದನಾರು ಮೆಚ್ಚುವರ ಕಟ. ರಕ್ಷಿಸು ನಮ್ಮನು ಅನವರತ.
ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯಾ, ಸರ್ವೇ ಭದ್ರಾಣಿ ಪಶ್ಯಂತು ಮಾ ಕಶ್ಚಿತ್ ದುಃಖಭಾಗ್ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿ.